No, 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 no.
Madam ಅವರೇ, ನೀವಾ?
ಓ ನೀನಾ?
ಮೇಡಮ್ ಅವರೇ, ನೀವು ನನಗೆ ಮಿಸ್ ಕಾಲ್ ಕೊಡ್ಲೇ ಇಲ್ಲ.
ನನ್ ಗಂಡಂಗ್ ಡೈವರ್ಸೇ ಆಗಿಲ್ಲ.
ಅಯ್ಯೋ, ಆ ಪುಣ್ಯಾತ್ಮ ಯಾವಾಗ ಸಿಕ್ಕನೋ, ನೀವು ಅವನ್ಗೆ ಡ್ರೈವರ್ಸ್ ಯಾವಾಗ ಕೊಟ್ಟಿರೋ, ನನ್ನ ನೀವು ಮದುವೆ ಆಗೋದು ಯಾವತ್ತೋ ಗೊತ್ತಿಲ್ಲ.
ಏನ್ ಮಾಡೋದು, ಆ ಮುಂಡೆ ಮಗ ಇನ್ನ ನನ್ ಕೈಗೆ ಸಿಗ್ತಾ ಇಲ್ವೇ?
ಹಿಂಗ್ ಮಾಡಿದ್ರೆ ಹೆಂಗೆ?
ಹೆಂಗೆ?
ಪೇಪರ್ಗೆ ಹಾಕಿಸ್ಬಿಟ್ರೆ?
ಏನಂತ?
ಗಂಡ ಬೇಕಾಗಿದ್ದಾನೆ.
ಚಪ್ಲಿ ಕಿತ್ತೋಯ್ತವೆ.
ಅಯ್ಯೋ, ಚಪ್ಪಲಿ ಕಿತ್ತೋಗೋದಾದ್ರೆ ಬಡ್ಡಿ ಮಗಂದ ಪೇಪರ್ಗೆ ಹಾಕ್ಸೋದೇ ಬೇಡ.
ಒಳ್ಳೆ ಜೊಲ್ಪಾಟಿ ಸವಾಸ ಆಯ್ತು. ಯಾವತ್ತು ಹೆಂಗಸ್ರು ಮುಖಾನೇ ನೋಡಿಲ್ಲ ಅನ್ಸುತ್ತೆ. ಸುರಿತಾ ಅದು ಒರ್ಸ್ಕೋ.
ಹೌದಾ?
ಅಯ್ಯೋ ನಿನ್ ಮುಂಡ ಮೋಚ, ನಾನು ಹೇಳಿದ್ದು ಬಾಯ್ಲ್ ಸುರಿತಾ ಅದು ಒರ್ಸ್ಕೋ ಅಂತ.
ಮೇಡಮ್ ಅವರೇ, ನೀವು ಇಷ್ಟೊಂದು ಸುಂದರವಾಗಿದ್ದೀರಲ್ಲ, ಹೊಟ್ಟೆಗೆ ಏನ್ ತಿಂತೀರಿ?
Fair and lovely.
ಅನ್ಕೊಂಡೆ ಇದು ಅದ್ರದೇ ಕೆಲ್ಸ ಅಂತ. ಅದ್ ಸರಿ, ಪ್ರೀತಿಯಿಂದ ನಿನ್ ಗಂಡ ಏನಂತ ಕರೆದನು?
ಚಿನ್ನ, ರನ್ನ, ಮುದ್ದು, ಬಂಗಾರ ಅಂತೆಲ್ಲ ಕರೀತಾರೆ. ಅದ್ ಸರಿ, ನಿನ್ನ ಹೆಂಡ್ತಿ ನಿನ್ನ ಪ್ರೀತಿಯಿಂದ ಏನಂತ ಕರೀತಾಳೆ?
ಅಯ್ಯೋ, ಅದೆಲ್ಲ ಯಾಕೆ ಇದ್ ಬಿಡಿ.
ಹೇಳು ಅಂದ್ರೆ ಹೇಳ್ಬೇಕಪ್ಪ.
ಇನ್ನೇನಂತ ಕರೀತಾರೆ ಮೇಡಮ್ ಅವರೇ? ಲೌಡಕ್ಕೆ ಬಾಲ್, ಕತ್ತೆ ನನ್ನ ಮಗನೇ, ಡಬ್ಬ ನನ್ನ ಮಗನೇ, ನಿನ್ ಕೈಲಿ ಏನು ಅರಿದಿಲ್ಲ, ನಿನ್ನ ಮದುವೆ ಆಗೋದಕ್ಕಿಂತ ಒಂದ್ ಕತ್ತೆ ಮದುವೆ ಆಗಿದ್ರೆ ಎಷ್ಟೋ ಸಾರ್ಥಕ ಆಗೋದು ಅಂತ ಪ್ರೀತಿಯಿಂದ ಇಷ್ಟು ಕರೀತಾರೆ ಮೇಡಮ್ ಅವರೇ.
ನಿನ್ ಹೆಂಡ್ತಿ ನಿನ್ನ ಪ್ರೀತಿಯಿಂದ ಚೆನ್ನಾಗೇ ಕರ್ದವಳೆ. ಅವಳು ಈ ರೀತಿ ಕರಿಯೋದ್ರಲ್ಲಿ ಏನು ತಪ್ಪಿಲ್ಲ. ಮಾತಾಡ್ತಾ ಮಾತಾಡ್ತಾ ನನ್ ಗಂಡನ್ ಹುಡ್ಕದೆ ಮರ್ತೋಯ್ತು. ನೀನ್ ಈ ಕಡೆ ಹೋಗು, ನಾನ್ ಆ ಕಡೆ ಹುಡುಕ್ತೀನಿ.
ಹಾ ಸರಿ.
ನೀರು.
ಯಪ್ಪ.
ನೋಡಲ್ಲಿ, ನೋಡು ನೋಡು ನೋಡು. ಸರ್, ರಾತ್ರಿ ಪೂರ್ತಿ ಚಾರ್ಜರ್ ಹಾಕಿದೀನಿ, ಆದ್ರೂ ಚಾರ್ಜರೇ ನಿಲ್ತಾ ಇಲ್ಲ ಸರ್. ಸ್ವಲ್ಪ ನೋಡಿ ಸರ್, ಏನಾಗಿದೆ?
ಮೇಡಮ್ ಅವರೇ, ರಾತ್ರಿ ಪೂರ್ತಿ ಚಾರ್ಜರ್ ಹಾಕ್ಬೇಡಿ, ಹಂಗೆಲ್ಲ ಮಾಡಿದ್ರೆ ಬ್ಯಾಟ್ರಿ ಹೊಂಟೋಗುತ್ತೆ.
ಆ ನಾನೇನಷ್ಟು ದಡ್ಡಿನ? ಬ್ಯಾಟ್ರಿ ತೆಗ್ದೆ ಚಾರ್ಜಿಂಗ್ ಹಾಕಿದ್ದು. ಥೂ, ನನ್ ಗಂಡನ ಮುಂಡೆ ಮಗನ ಹುಡ್ಕಿ ಹುಡ್ಕಿ ಸಾಕಾಗೋಯ್ತಪ್ಪ, ತಲೆನೋವು ಬಂದ್ಬಿಡ್ತು. ಇಲ್ಲೆಲ್ಲಾದ್ರೂ ಮೆಡಿಕಲ್ ಶಾಪ್ ಐತಾ ನೋಡೋಣ, ಒಂದ್ ಮಾತ್ರೆ ಆದ್ರೂ ತಕೊಂಡ್ ನುಂಗನ. ಅಣ್ಣ, ಇಲ್ಲಿ ಮೆಡಿಕಲ್ ಎಲ್ಲೈತೆ?
ಅಂತ ಕಲ್ಲು ಯಾವುದೂ ಇಲ್ಲ, ಗ್ರಾನೈಟ್ ಕಲ್ಲು ಕೊಡ್ತೀನಿ, ತಗೊಂಡೋಗಿ ಬೇಕಾದ್ರೆ.
ಮಗ, ಒಂದ್ ತಲೆನೋವಿನ ಮಾತ್ರೆ ಕೊಡಪ್ಪ.
ಮಗ, ಇದೇ ಡಿಸೈನ್ ಅಲ್ಲಿ ಬೇರೆ ಕಲರ್ ಇದ್ರೆ ಕೊಡಪ್ಪ. ಅಪ್ಪ, ಇನ್ನೂ ನನ್ ಕೈಲಿ ಆಗಲ್ಲ. ನನ್ ಗಂಡ ಅನ್ನಿಸ್ಕೊಂಡಿರೋ ಮುಂಡೆ ಮಗನ ಒತ್ತಾರಿಂದ ಹುಡ್ಕಿ ಹುಡ್ಕಿ ಸಾಕಾಗ್ ಹೋಗ್ಬಿಟ್ಟೈತೆ. ಟೊಮೊಟೊ ತತ್ತೀನಿ ಅಂತ ಹೋಗಿ ಆ ಟೊಮೊಟೊ ಮಾರೋಳ್ ಜೊತೆನೆ ಹೋಗಿಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಇನ್ನೂ ಈ ಮುಂಡೆ ಮಗನ್ ಹುಡ್ಕೋದ್ರಲ್ಲಿ ಅರ್ಥನೇ ಇಲ್ಲ. ಆ ಮುಂಡೆ ಮಗ ಟೊಮೊಟೊ ಮಾರೋಳ್ ಜೊತೆನೇ ಸಂಸಾರ ಮಾಡ್ಕೊಂಡಿರ್ಲಿ, ಇನ್ನ ಅವ್ನ್ ಸವಾಸ ಬ್ಯಾಡ್ವೇ ಬೇಡ ನನಗೆ. ನನಗೆ ಅಂತ ಒಂದ್ ಜೀವ ಒಡಸ್ಕೊಂಡು ಬಡಿಸ್ಕೊಂಡು ಒತ್ತಾರಿಂದ ನನ್ ಹಿಂದೆನೇ ಅಲಿತೈತೆ. ಒಂದ್ ಮಿಸ್ ಕಾಲ್ ಕೊಟ್ಟೆ ಬಿಡ್ತೀನಿ.
ನನಗ್ ಗೊತ್ತಿತ್ತು ನೀವು ಮಿಸ್ ಕಾಲ್ ಕೊಟ್ಟೇ ಕೊಡ್ತೀರಾ ಅಂತ.